ಆನೆ ಬಂತೊಂದಾನೆ, ಯಾವೂರಾನೆ, ಬಿಜಾಪುರದ ಆನೆ. ಇಲ್ಲಿ ಯಾಕೆ ಬಂದ? ರಾವಣನ್ ಕತೆ ಹೇಳಕ್ ಬಂತು.
ಧನ್ರಾಜ್, ನಾನೇ ಧರ್ಮರಾಜನೆಂದು ಧರ್ಮ ಕರ್ಮಗಳ ತಳದಿಂದ ಭದ್ರ ಬುನಾದಿ ಕಟ್ಟಿರುವ ಆ ನಿನ್ನ ಧರ್ಮದ ಘಟ ಉರುಳಬೇಕಾದರೆ ನಾನಿಂದು ನಿನ್ನೊಡನೆ ನೆಂಟಸ್ತಿಕೆ ಬೆಳೆಸಿಕೊಳ್ಳಲೇಬೇಕು. ಅಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಿನ್ನ ಸೊಸೆ ಆ ಗಿರಿಜಾಳನ್ನು ನನ್ನ ಪ್ರಿಯಸೆಯನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಧನಿಕರ ಒಡೆಯ ಧನ್ರಾಜನೆಂದು ಕರೆಯಬೇಡಲೇ. ಲೆಕ್ಕಾಚಾರಿ,
ಹಾಕ್ ಬರ್ತಾಡ್ರಿ ದನ್ಯಾರ, ಪಕ್ಕಾ ಚೂರಿ ಹಾಕಿ ಹಾಕಿ ಅವ್ನ್ ಸರವ್ ನಾಶ ಮಾಡಿಬಿಟ್ರಿ. ಈಗೂಕ್ ಬಿಡವಲ್ರಲ್ರಿ ಹಾಕೋದು.
ಏನ್ ಕೆಲಸ ಮಾಡಕತ್ತಿಲೇ?
ತಡ್ರಿ ದನ್ಯಾರ, ಒಂದಿಟ ಚೆಕ್ ಮಾಡಿ ಹೇಳ್ತಾನೆ. ಏನಿಲ್ರಿ ದನ್ಯಾರ, ಮೊದ್ಲೇ ಖಾತೆ ಬುಕ್ ಹಳೇದಾಗಿ ಎಲ್ಲ ಹರಿದು ಹೊಂಟಿದ್ವು ರೀ. ಅದಕ್ಕೆ ಹೊಸ ಬುಕ್ನ್ಯಾಗ ಲೆಕ್ಕಪತ್ರ ಬಿಡ್ಸಾತಿದ್ ನೋಡ್ರಿ.
ಅದೆಲ್ಲ ಇರಲಿ, ನಮ್ಮ ತಂದೆಯವರ ಜೊತೆ ಆ ಧರ್ಮರಾಜ ಮಾಡಿಕೊಂಡ ಬಂದಿರುವ ಎಲ್ಲ ವ್ಯವಹಾರ ಚೊಕ್ಕಟವಾಗಿದೆ.
ಇಪ್ಪತ್ತು ವರ್ಷದಿಂದ ರೀ ದನ್ಯಾರ ಆಯಲ್ ಮಿಲ್ಲು ಕಿರಾಣಿ ಅಂಗಡಿ ಹಾಕೋಬೇಕಾರ ಆ ಧರ್ಮರಾಜನ ಹತ್ರ ಒಂದು ಲಕ್ಷ ರೂಪಾಯಿ ಸಾಲ ಪಡ್ತಿದ್ರಿ. ಆಗ ದೊಡ್ಡ ದನ್ಯಾರ ಅದಾರಲ್ರಿ, ಎಲ್ಲ ಮುಟ್ಟಿಸಿ ಹೋಗ್ಬಿಟ್ರಿ ಅಪ್ಪ. ಏನ್ ಮಾಡುದ್ರಿ?
ಇಂದು ನಾನು ಅವನಿಗೆ ಮರಳಿ ಸಾಲವನ್ನು ಕೊಟ್ಟು ಸಾಲದ ಸೂಲಕ್ಕೆ ಏರಿಸಬೇಕಾಗಿದೆ. ಹಾಗಂತ ಹಾಕು ಒಂದು ಪಕ್ಕಾ ಪ್ಲಾನ್.
ಅಯ್ಯೋ, ಹೆಂಗಂದ್ರಿ ದನ್ಯಾರ, ಎರಡ್ ಸಾವಿರದ ಇಪ್ಪತ್ತೈದನಕಿರು ಕಾಲ್ಮಾನ ಚೇಂಜ್ ಆಗ್ಬಿಟ್ಟತ್ರಿ. ಇದ್ರಾಗ ನಾಲ್ಕು ಜನ ಓಸೋದಂದ್ರ ಸಾಮಾನ್ಯ ಅಂತ ತಿಳ್ಕೊಂಡ್ರಿನ್ರಿ. ಈಗಾಗಲೇ ಅವನ ಕಡೆ ಆಸ್ತಿ ರೊಕ್ಕ ಎಲ್ಲ ಕಳ್ಕೊಂಡ ಬೀದಿಗೆ ಬಂದ್ಬಿಟ್ಟಾನ್ರಿ. ಇನ್ನು ಮುಂದೆ ದನ್ಯಾರ ಸಾಲಕ್ಕಂತೇಳಿ ನಿಮ್ಮ ಕಡೆ ಪಕ್ಕ ಬರ್ಬೇಕ್ರಿ ಅವ.
ಹೌದು ಲೆಕ್ಕಾಚಾರಿ.
ಅಯ್ಯೋ ದನ್ಯಾರ, ಬಂದ ಬಿಟ್ರು ನೋಡ್ರಿ.
ನಮಸ್ಕಾರ ರೀ ದನಿಯಾರೇ, ನಮಸ್ಕಾರ.
ಓ ಧರ್ಮರಾಜ್, ಬನ್ನಿ ಕೂತುಕೊಳ್ಳಿ.
ಇಲ್ರಿ ಧನರಾಜ್, ಇದು ನನ್ನ ಮನಿ ಬೇರೆ ಅಲ್ಲ, ನಿಮ್ಮ ಮನಿ ಬೇರೆ ಅಲ್ಲ. ಎಲ್ಲಿ ಕೂತ್ರಿ ಏನ್ರಿ ಧನರಾಜರೇ?
ಓ ಇರಲಿ, ಮತ್ತೇನು ಸಮಾಚಾರ? ಈ ಕಡೆ ಬಂದಿದ್ದೀರಲ್ಲ?
ಏನಿಲ್ರಿ ದನಿಯಾರ, ನನ್ನ ತಮ್ಮಂದವರು ವಿದ್ಯಾವಂತರಿಗೆ ಒಂದು ಸಹಾಯ ಕೇಳಾಕ್ ಬಂದನ್ರಿ ದನಿಯಾರ.
ಅದೇನು ಅಂತ ಸಂಕೋಚ ಪಡದೆ ಹೇಳಬಾರ್ದೆ? ನಾನಿರುವುದೇ ನಿಮಗಾಗಿ ಅಲ್ಲವೇ? ನಮ್ಮ ತಂದೆಯವರ ಜೊತೆ ಇದ್ದ ಸ್ನೇಹ ನಮ್ಮ ಜೊತೆಯೂ ಇರ್ಲಿರಿ. ಅವರ ಕಡೆಯಿಂದ ಆಗದ ಕೆಲಸ ನಾನು ಮಾಡಿಕೊಡುತ್ತೇನೆ, ಓಕೆನಾ?
ಆಯ್ತ್ರಿ ದನಿಯಾರ. ಏನಿಲ್ರಿ, ನನ್ನ ತಮ್ಮಂದರು ಮೂರು ಮಂದಿ ವಿದ್ಯಾಭ್ಯಾಸಕ್ಕೆ ಭಾಳ ಖರ್ಚಾಗೈತಿ. ಒಬ್ಬ ಬಿ ಎಡ್ ಮಾಡಾಕತ್ತಾನ, ಒಬ್ಬ ಇಂಜಿನಿಯರಿಂಗ್ ಮಾಡಿದ್ದಾನ್ರಿ ದನಿಯಾರ. ಅದ್ರಾಗ ಡಬಲ್ ಡಿಗ್ರಿ ನಾನು ಮಲತಾಯಿ ಮಗ ಮಾಡಿದ್ದಾನ್ರಿ. ಅದ್ರಾಗ ನನ್ನ ಸಸಿ ಅಂತೂ ಡಬಲ್ ಡಿಗ್ರಿ ಮುಗಿಸ್ಬಿಟ್ಲ್ರಿ ಆಕಿ. ಅವ್ರಿಗೆ ಸಹಾಯಕ್ಕಾಗಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಸಹಾಯ ಮಾಡಿ ಪುಣ್ಯ ಕಟ್ಕೋರಿ ಶ್ರೀಮಂದ್ರ.
ಛೇ ಛೇ, ಅದೆಂತ ದೊಡ್ಡ ಮಾತ್ರಿ. ದೊಡ್ಡವರಾದ ಈ ನೀವು ಹೀಗೆಲ್ಲ ಮಾತನಾಡೋದು ಸರಿಯಲ್ಲ. ನಿಮ್ಮ ಸಹಾಯ ಸಹಕಾರದಿಂದಲೇ ನಾನು ಈಗ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಾಗಿದ್ದೇನೆ. ಅಂದಾಗ ಆ ಹಣ ನಾನು ಕೊಡುತ್ತೇನೆ, ನೀವೇನು ಚಿಂತಿಸಬೇಡಿ.
ಆಯ್ತ್ರಿ ಶ್ರೀಮಂತ್ರ, ಈ ಹಣದ ಜವಾಬ್ದಾರಿ ನನಗೆ ಬಿಡ್ರಿ. ನಾಳೆ ಬರುವ ಹೊತ್ನ್ಯಾಗ ಹೊಲದ ಕಾಗದ ಮಣಿ ಉತ್ತಾರ ತಂದ ಬರದ ಕೊಟ್ಟು ಹೋಕೇನ್ರಿ ಶ್ರೀಮಂತ್ರ.
ಛೇ ಛೇ, ಅದೆಲ್ಲ ಆಮೇಲೆ ಇರಲಿ. ಆ ನಾಳೆ ಬಂದು ಬರೆದು ಕೊಡೋರಂತೆ. ಮೊದಲು ಈಗ ಹಣವನ್ನು ತೆಗೆದುಕೊಂಡು ಹೋಗಿ. ಲೆಕ್ಕಾಚಾರಿ,
ತೋರಿ.
ದನ್ಯಾರ,
ಅವರಿಗೆ ಇಪ್ಪತ್ತು ಸಾವಿರ ಹಣವನ್ನು ಕೊಡು. ನಾಳೆ ಅವರ ಮನೆ ಉತ್ತಾರದೊಂದಿಗೆ ಬಾಂಡ್ ಪೇಪರ್ನಲ್ಲಿ ಸೈನ್ ಮಾಡಿಸಿ ಕಳಿಸು.
ಆಯ್ತ್ರಿ ದನ್ಯಾರ. ಧರ್ಮಣ್ಣಾರ, ಇದಕ್ಕೊಂದು ಸಹಿ ಹಾಕ್ರಿ ಇಲ್ಲಿ. ಅಯ್ಯೋ, ಅಂತೂ ಬುಟ್ಟಿಗೆ ಬಿದ್ದಿದ್ರಿ ದನ್ಯಾರ, ನಮ್ಮ ಬುಟ್ಟಿಗೆ ಬಿದ್ದಿದ ಅಕ್ಕಿ.
ಆಯ್ತ್ರಿ ಶ್ರೀಮಂತರ,
ತೋರಿ ಧರ್ಮಣ್ಣಾರ.
ತುಂಬಾ ಉಪಕಾರ ಆಯ್ತ್ರಿ ಶ್ರೀಮಂತರ. ನಿಮ್ಮಿಂದ ನನ್ನ ತಮ್ಮಂದ್ರು ವಿದ್ಯಾವಂತರಾಗಿದ್ರು ಸಾಕ್ರಿ. ನಾಳೆ ಬರುವ ಹೊತ್ನ್ಯಾಗ ಮನಿ ಕಾಗದ ಹೊಲದ ಉತ್ತಾರ ತಂದು ಕೊಟ್ಟ ಸಹಿ ಮಾಡಿ ಹೋಗಿ ಬರ್ತೇನ್ರಿ, ಹೋಗಿ ಬರ್ತೇನ್ರಿ ದನ್ಯಾರ, ನಮಸ್ಕಾರ.
ಹೋಗು ಧರ್ಮರಾಜ್, ಹೋಗು. ನಾನು ನಿನಗೆ ಕೊಟ್ಟ ಇಪ್ಪತ್ತು ಸಾವಿರ ಹಣ ನಿನ್ನ ಅಣ್ಣ ತಮ್ಮಂದಿರ ಓದುವ ಅಭ್ಯಾಸಕ್ಕಾಗಿ ಅಲ್ಲ, ನಿಮ್ಮೆಲ್ಲರನ್ನು ಅಗಲಿಸಿ ನಿಮ್ಮ ಸರ್ವ ಆಸ್ತಿಯನ್ನು ಸರ್ವನಾಶ ಮಾಡೋದಕ್ಕೆ. ಅಂದು ನನ್ನ ತಂದೆ ತಂದೆಗೆ ಹಾಕಿದ ಸವಾಲಿಗೆ ನಾನು ಜವಾಬ್ ನೀಡಿ ನನ್ನ ತಂದೆ ಮಾತನ್ನು ನಡೆಸಿಕೊಳ್ಳದಿದ್ದರೆ ನನ್ನ ಹೆಸರು ದಂಡರಾಜನೇ ಎಂದು ಕರೆಯಬೇಡ. ಸರಿ ಸರಿ.
ಅಯ್ಯಯ್ಯೋ ದನ್ಯಾರ, ನೀವು ಹಿಂಗೆ ಚಾರಿ ಅನ್ಕೊಂತ ಕುಂತ್ರ ಕುಂತಿದ್ ಮಂದಿಗೆ ನಿಧಿ ಬರ್ತೈತ್ರಿ. ಆಟ ಜೋರ್ಲಿಂತ್ರ ಲೆಕ್ಕಾಚಾರಿ ಅಂತೇಳಿ ಕರೀರಿ ದನ್ಯಾರ.
ಅಣ್ಣ ಅಣ್ಣ ಅಣ್ಣ, ನಿನಗೊಂದು ಸಂತೋಷವಾದ ಸುದ್ದಿಯನ್ನು ತಂದಿದ್ದೇನೆ ಅಣ್ಣ. ಏನು ಗೊತ್ತಾ, ಪಿ ಯು ಸಿ ಎಲ್ಲ ಪರೀಕ್ಷೆಯಲ್ಲೂ ನಾನು ರ್ಯಾಂಕ್ ಬಂದಿದ್ದೇನೆ ಅಣ್ಣ. ಅಣ್ಣ, ಅದಕ್ಕಾಗಿ ನನಗೆ ಶಾಲು ಹೊದಿಸಿ ಸನ್ಮಾನಿಸಿದರಣ್ಣ.
ಸಂತೋಷವಾಯಿತಮ್ಮ, ಸಂತೋಷವಾಯಿತು. ನಿನ್ನ ತಂಗಿ ನಿನ್ನನ್ನು ನನ್ನ ತಂಗಿಯಾಗಿ ಪಡೆದಿದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು ತಂಗಿ.
ದನ್ಯಾರ,
ನಿನ್ನಿಂದಲೇ ಈ ದಂಡರಾಜನ ಹೆಸರು ಇಡೀ ನಾಡಿಗೆ ಹರಡಲಮ್ಮ.
ದನ್ಯಾರ, ಈ ಮಾತು ಮೊದಲೇ ಹೇಳಿದ್ರ ಅಂದ್ರೆ ಬಸ್ ಸ್ಟ್ಯಾಂಡ್ ಐತಲ್ರಿ, ಹುಬ್ಳಿಲಿಂತ್ರ ಸ್ಟ್ಯಾನ್ಲಿ ಸೌಂಡ್ ಸಿಸ್ಟಮ್ ತರಿಸಿ ಇಡೀ ನಮ್ಮ ಸುತಗಟ್ಟಿ ತುಂಬ ಸಣ್ಣ ಅವ್ವಾರ್ದ ಮೆರವಣಿಗೆ ಮಾಡ್ಕೊಂತ ಬರ್ತಿದ್ದೀವಿ ರೀ ದನ್ಯಾರ.
ಅದೆಲ್ಲ ಇರಲಿ ಅಣ್ಣ, ನೋಡು, ನನಗೆ ಈ ಫಸ್ಟ್ ರ್ಯಾಂಕ್ ಬಂದಿದ್ದೀನಿ ಅನ್ನೋ ಖುಷಿಗೆ ನಿಂಗೆ ಸ್ವೀಟ್ ತಂದಿದ್ದೀನಣ್ಣ. ಅಣ್ಣ, ಸ್ವೀಟ್ ತೆಗೆದ್ಕೋ.
ಈ ಸಿಹಿಗಿಂತ ನಿನ್ನ ಬಾಳು ಸಿಹಿಯಾಗಿರಲಮ್ಮ.
ನಿನ್ನ ಧ್ಯಾನವೆಂಬ ಬಳಿ ದೇಗುರದ ದೇವರಾಗಲಿ, ನಮ್ಮ ಧನಿಕರ ವೈರಿಗಳು ಆ ದೇವರಿಗೆ ಬೀಸುವ ಚಾಮರಗಳಾಗಲಿ, ಇದೇ ನಮ್ಮ ಹಿರಿಯಾದ ಆಸೆಯಮ್ಮ.
ಅಂದ್ರೇನು ಲೆಕ್ಕಾಚಾರಿ ಈ ನಿನ್ನ ಒಗಟಿನ ಮಾತು?
ಹೌದು ತಂಗಿ, ಅಣ್ಣ ಅಣ್ಣ ತಂಗಿಯರ ಮನಸ್ಸು ನನ್ನ ತಂದೆಯ ಮನಸ್ಸಿಗೆ ಬೆಂಕಿ ಹಚ್ಚಿದ ಆ ಧರ್ಮರಾಜ ನಿಮಗಿಂತಲೂ ಇಂದು ಅವರ ತಮ್ಮಂದಿರನ್ನು ಹೆಚ್ಚಿಗೆ ಓದಿಸುತ್ತಿದ್ದಾನಮ್ಮ. ಅದಕ್ಕೆ ಅದಕ್ಕೆ ನೀನು ಮತ್ತು ಶಶಿಧರ್ ಅವರಿಗಿಂತಲೂ ಹೆಚ್ಚಿಗೆ ಓದಬೇಕಮ್ಮ. ಹಣ ಬೇಕಾದಷ್ಟು ಖರ್ಚಾಗಲಿ, ನಾನು ಕೊಡುತ್ತೇನೆ. ಓದುವುದು ನಿಮ್ಮ ಕೆಲಸ, ಓದಿಸುವುದು ನನ್ನ ಕೆಲಸವಮ್ಮ.
ಆಯ್ತಣ್ಣ, ನಿನ್ನ ಆಸೆ ನಮ್ಮ ಆಸೆ ಅಲ್ವೇನಣ್ಣ?
ಈ ಮಾತನ್ನು ನಾವು ನಡೆಸ್ತೀನಿ ಅಣ್ಣ. ನನ್ನ ತಂದೆಗೆ ನೀವು ಕೊಟ್ಟ ಮಾತನ್ನು ನಡೆಸಿ ಡಿಗ್ರಿಯಿಂದ ಮುಂದಾಗಿ ದೊಡ್ಡ ಅಧಿಕಾರಿಯಾಗಿ ಬಂದು ಈ ನಾಡನ್ನೇ ಬೆಳಗಿಸ್ತೀನಿ.
ಅಣ್ಣ, ಅಂದ್ಹಾಗೆ ನಮ್ಮ ಮನೆ ದೇವರಾದ ಶ್ರೀ ಮಾರುತೇಶ್ವರನ ದೇವಸ್ಥಾನಕ್ಕೆ ಹೋಗ್ಬೇಕು ಅಣ್ಣ. ಕಾರನ್ನು ರೆಡಿ ಮಾಡ್ತೇನಣ್ಣ.
ಹೌದಣ್ಣ, ರ್ಯಾಂಕ್ ಬಂದರೆ ದೇವರ ದರ್ಶನಕ್ಕೆ ಬರ್ತೀನಂತ ತಂಗಿ ಹರಕೆ ಹೊತ್ತಾಳೆ, ಅದಕ್ಕಾಗಿ.
ಹೊಸ ಡ್ರೈವರ್ ತರ್ತೇನೆ ಅಂತ ಹೇಳಿ ಹೋದನು ಹುಂಬು ನನ್ನ ಮಗ ಇನ್ನೂ ಬಂದಿಲ್ಲ.
ದಣ್ಯಾರ ದಣ್ಯಾರ, ಡ್ರೈವರ್ ನಿಂಬಣ್ಣ ಕರ್ಕೊಂಬಂದನ್ರಿ ಅಪ್ಪಾರ.
ನಮಸ್ಕಾರ ರೀ ಅಪ್ಪ.
ಇವನೇ ನಾ ಹೊಸ ಡ್ರೈವರ್. ಬೇಗ ಗಾಡಿ ರೆಡಿ ಮಾಡು. ನನ್ನ ತಂಗಿ ಹಾಗೂ ನನ್ನ ತಮ್ಮ ದೇವರಿಗೆ ಹೊರಟಿದ್ದಾರೆ.
ಸಾವ್ಕಾರ ಸಾವ್ಕಾರ, ಇವ್ರದಟ್ ಪಗಾರ ಮಾತಾಡ್ತೀರಿ ನಟ.
ಲೇ ಹುಮ್ಮನ ಮಗನ, ಲೇ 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 ಹುಮ್ಮನ ಮಗನ, ಮೊದ್ಲ ಗಾಡಿ ತೊಳ್ಯಾಕ ಹತ್ತಿಸವನ, ಆಮೇಲೆ ಪಗಾರ ಮಾತಾಡೋಣಂತ ಮಗನ. ಕೆಲ್ಸಕ್ಕೆ ಹತ್ಯಾನ ಅಂದ್ ಬಳಕ ನಮ್ಮ ದನ್ಯಾರ ಪಗಾರ ಕೊಳ್ಳಂಗಿರ್ತಾರ ಲೇ ಮಗನ. ಕೋಟಿ ಗಟ್ಲೆ ಐತಿ ನಮ್ಮ ದನ್ಯಾರ ಕೈಯಾಗ.
ಚಾರಿ ಅವ್ರಂದ್ರ ನೀವೇನ್ರಿ?
ಮಾಡ್ತಾನ
ಅಮ್ಮ, ನನಗ ಚಾರಿ ಅವ್ರು ಅನ್ನೂಲ, ಲೆಕ್ಕಾಚಾರಿ ಅಂತಾರ.
ಮತ್ತೇನಂತಾರ? ನೋಡಿದ್ರ ಗೊತ್ತಾಕತ್ ಬಿಡ್ರಿ. ನಮ್ಮ ಪಗಾರ ಬರುದ ಗೊತ್ತಾತ್ರಿ. ಗಾಡಿ ಎಲ್ಲೈತ್ರಿ? ಚಾವಿ ಎಲ್ಲೈತ್ರಿ ದನ್ಯಾರ?
ತೆಗೆದುಕೋ ಚಾವಿ. ನೀನೇ ನಮ್ಮೆಲ್ಲರ ಕಣ್ಣಾಗಿರುವಾಗ ನಿನಗೆ ತಿಂಗಳಿಗೆ ಹತ್ತು ಸಾವಿರ ಹಣ ಕೊಡುತ್ತೇನೆ. ಬೇಗ ಗಾಡಿ ರೆಡಿ ಮಾಡು. ನನ್ನ ತಂಗಿ ಹಾಗೂ ನನ್ನ ತಮ್ಮ ದೇವರಿಗೆ ಹೊರಟಿದ್ದಾರೆ.
ಅಣ್ಣ.
ಆಯ್ತ್ರಿ ಅಪ್ಪ, ನೀವ ಬಡವ್ರ ಹಣದ ಕಣ್ಣಾಗಿರುವಾಗ ಆ ಮಾತು ಯಾಕ್ರಿ? ನಡ್ರಿ ಹೋಗುಣ.
ಅಣ್ಣ, ನೀನು ಬರಬೇಕಿಲ್ಲ ಮಾರುತಿ ದರ್ಶನಕ್ಕೆ?
ನೀವು ಈಗ ಹೋಗಿ ಹರಕೆ ಮುಟ್ಟಿಸಿ ಬರ್ರಪ್ಪ, ನಾನು ಆಮೇಲೆ ಹೋಗಿ ಬರ್ತೇನೆ.
ಲೇ ಉಂಬಾ, ಆ ಸುಟ್ಟಿಗೆ ಸಮೇತ ಎಲ್ಲ ಲಗೇಜ್ಗಳನ್ನು ತೆಗೆದುಕೊಂಡು ಬಾ.
ಆಯ್ತ್ರಿ ಅಪ್ಪಾರ, ಆಯ್ತ್ರಿ ಅಪ್ಪ ದನಿಯಾರ, ನಡ್ರಿ ಹೋಗೋಣ.
ಲೇ ಲೇ ಹುಮ್ಮನ ಮಗನ, ನೀ ಅಲ್ಲ ಬಾ ಲೇ ಹೋಗುದ. ಒಮ್ಮೆ ಆ ವಿದ್ಯಾ ಮುಗ್ಸೋನರು ವಿದ್ಯಾ ಕುಡಕಿರ್ತಿ, ಒಮ್ಮೆ ನೋಡಿದ್ರ ಇಲ್ಲಿ ಕುಂಬಾರ ವಿನ್ಯಾ ಕುಡಕಿರ್ತಿ, ಒಮ್ಮೆ ನೋಡಿದ್ರ ಆ ಬುಟ್ಲರ್ ಮಂಜು ಅಂತಾರಲ್ಲ ಅವ ಕೂಡ ಅಡ್ಡಾಡ್ತಿ. ಅಲ್ಲಿ ನಿನಗೆ ನಾಚಿಕೆರ ಬರ್ತೈತಿ ಇಲ್ಲಿ. ಯಪ್ಪ ಹೋಗಾರ ಕುಡಕ್ ಹೋದ್ನೆ, ಬಂದಾರ ಕುಡಕ್ ಬಂದ್ಯ, ಬರೀ ಇದಾತಲ್ಲಿ ಮರ ನಿಂದ. ಬಾ ಬಾ, ಅವ್ರು ಹೊಕ್ಕಾರ.
ಹೆಂಗ್ರಿ ಅದನ್ನ ಚಂದ ಹೇಳ್ರಿ ಮತ್ ಮಾಡ್.
ದಣ್ಯಾರ ಅಂತೂ ನಿಮ್ ಕೀರ್ತಿ ಸುತಗಟ್ಟಿ ತುಂಬ ಬೆಳಕತ್ತಂಗ ಆತ್ರಿ.
ಬೆಳೆಯಲೇಬೇಕು ಲೆಕ್ಕಾಚಾರಿ, ಬೆಳೆಯಲೇಬೇಕು. ನನ್ನ ತಂದೆ ಮನಸ್ಸಿಗೆ ಬೆಂಕಿ ಹಚ್ಚಿದ ಆ ಧರ್ಮರಾಜ ಚಿಕ್ಕಂದಿನಿಂದಲೂ ನನ್ನ ತಂದೆ ಪಟ್ಟಿರುವ ಕಷ್ಟವನ್ನು ನೋಡಿ ನನ್ನ ಹೊಟ್ಟೆ ಉರಿಯುತ್ತಿದೆ. ಆ ಉರಿ ಆರಬೇಕಾದರೆ ನಾನಿಂದು ಆ ಧರ್ಮರಾಜನು ನಿರ್ನಾಮನೆ ಮಾಡಲೇಬೇಕು. ಅಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. <laughs> ಹಾಗಂತ ಹಾಕು ಒಂದು ಪಕ್ಕಾ ಪ್ಲಾನ್.
ತಡ್ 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 ತಡ್ರಿ ದನ್ಯಾರ, ಇಷ್ಟಾಕ ಅವಸರ ಮಾಡತ್ತೀರಿ ನೀವು? ನಮ್ಮ ಸಣ್ಣ ದನ್ಯಾರದ ಹುಟ್ಟಿದ ಹಬ್ಬ ಐತಿ, ಹುಟ್ಟಿದ ಹಬ್ಬ ಮಾಡ್ಕೊಂಡ ಮಸ್ತಾಗಿ ಎಣ್ಣೆ ಗಿಣ್ಣೆ ಹೊಡ್ಕೊಂಡ ಹೋಗೋಣ ಅಂತ್ರಿ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಲು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಲು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆದ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ಈ ನಿನ್ನ ಕನಸಿನಲ್ಲಿ ನನ್ನ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಬಾಯೆಲ್ಲ ಹಾಲು ಚೆಲ್ಲಿದಂತೆ, ತುಟಿಯಲ್ಲಿ ಜೇನು ಸೇರಿದಂತೆ, ನೀ ಹೀಗೆ ನಗುತ್ತ ಇದ್ರೆ ಸಾಕು ಅದೇ ಯಥಾರ್ಥವು. ಈ ಲೋಕವೇ ನಮಗೆ ಎದುರಾದರು ಇಂಥ ಸೌಗಂಧ ಅನುಬಂಧ ನಾ ಮರೆಯೇನು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಲು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಲು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆವ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ಈ ನಿನ್ನ ಕನಸಿನಲ್ಲಿ ನನ್ನ ಹರಕೆ ತುಂಬಿರಲಿ. ಮಗಳಿಗೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ.
ಅಣ್ಣಯ್ಯ, ಇದೇನಿದು ಅಣ್ಣಯ್ಯ, ದಿಢೀರನೆ ನನ್ನ ಬರ್ತಡಕ್ಕೆ ಈ ರೀತಿ ಸರ್ಪ್ರೈಸ್ ಕೊಟ್ಬಿಟ್ರೆ ಈ ನಿನ್ನ ಸರ್ಪ್ರೈಸ್ ಅನ್ನು ತಡ್ಕೊಳಕ್ಕಾಗೋದಿಲ್ಲಣ್ಣ ಈ ನಿನ್ನ ಮುದ್ದಾದ ತಂಗಿಗೆ. ಕೇಕ್ ಕಟ್ ಮಾಡ್ತಲ್ಲ, ಕೇಕ್ ಕಟ್ ಮಾಡಿಸ್ತೇ ಇಲ್ಲಣ್ಣ?
ತಂಗಿ, ತಮ್ಮನ ಬರ್ತಡೆಗಾಗಿ ಇದನ್ನೆಲ್ಲ ಅರೇಂಜ್ ಮಾಡಿದ್ದೇನೆ. ನೀನು ಸ್ವಲ್ಪ ಹೊರಗಡೆ ಹೋಗಿದ್ದಕ್ಕೆ ನಿನಗೆ ತಿಳ್ಸಕ್ಕಾಗ್ಲಿಲ್ಲ, ಸಾರಿ ಅಮ್ಮ. ಒಳ್ಳೆ ಸಮಯಕ್ಕೆ ಬಂದಿದ್ಯಾ, ಬಾ.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಉಡುಗೊರೆಗೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ಲಾ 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 ಲಾ.
ನೀವಿಬ್ರು ಏನೂ ಮಾತಾಡಕ್ ಹೋಗ್ಬೇಡ್ರಿ ಅನ್ನಂದಿರ. ನಾನಾ ಒಬ್ಬಕ್ಕೆ ಬರ್ತೀನಿ, ನಾನಾ ಮಾತಾಡ್ತೀನಿ, ನಾನಾ ಹೋಗ್ಬಿಡ್ತೀನಿ. ಅಣ್ಣ, ಒಳಗಡೆ ಓದಲು ತುಂಬಾ ಅಭ್ಯಾಸ ಇದೆ ಅಣ್ಣ, ನಾನು ಹೋಗಿ ಸ್ಟಡಿ ಮಾಡ್ತೀನಿ ಅಣ್ಣ.
ಆಯ್ತಮ್ಮ, ಹೋಗಿ ನೀನು ನಿಂತ್ಕೆಟ್ಟಿದ್ಯಾ, ಹೋಗಿ ಮಲ್ಕೊಂಡು ರೆಸ್ಟ್ ತಗೋ ಅಮ್ಮ.
ಹೌದಣ್ಣ, ನೀ ಹೇಳೋದು ಕರೆ ಐತ್ ನೋಡು. ದಿನ ನಾಲ್ಕು ಗಂಟೆಗೆ ಹೇಳ್ತೀನಣ್ಣ ನಾನು, ಅದಕ್ಕೆ ಭಾಳ ನಿದ್ಗಟ್ಟಿನಿ.
ಹೌದು, ಅವ ಡ್ರೈವರ್ ಮೊನ್ನೆ ಸ್ವಲ್ಪ ನೀ ಇದಾಗಿದ್ದಕ್ಕನ ಹೇಳಿದ, ಇವತ್ತು ಕರ್ಕೊಂಡು ಬಂದೇನೆಲ್ಲ, ನಾಳೆ ಕರ್ಕೊಂಡು ಬರ್ತಾನ, ಒಳ್ಳೆ ಟೈಮ್ಗೆ ಬರುವಂತೆ ಬಾ.